ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, if you are really very interested, just for 300 ರುಪೀಸ್ಗೆ personal reading consultation charges ಇಟ್ಟಿದ್ದೀವಿ. ನೀವು 300 ರುಪೀಸ್ ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು 300 ರುಪೀಸ್ ನ ನೀವು ಪೇ ಮಾಡಿ. ಇವತ್ತು ನೀವು ಪೇ ಮಾಡಿದ್ರೆ ಇವತ್ತೇ ನಿಮಗೆ ರೀಡಿಂಗ್ ಸಿಗುತ್ತೆ. ಮತ್ತೆ 300 ರುಪೀಸ್ಗೆ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಸೊ ಇಷ್ಟೇ ಕ್ವಶನ್ಸ್ ಕೇಳಬೇಕು, ಇಷ್ಟೊತ್ತೇ ಮಾತಾಡ್ಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಈ ಒಂದು 300 ರುಪೀಸ್ ಆಫರ್ ಜೂನ್ ಎಂಡ್ ವರೆಗೂ ಇರುತ್ತೆ, ಅಂದ್ರೆ ಈ ತಿಂಗಳು ಎಂಡ್ ವರೆಗೂ ಇರುತ್ತೆ. ಸೊ ಅದ್ರ ಎಂಡ್ ಆಗೋಕ್ಕಿಂತ ಮುಂಚೆ ನೀವು ಯಾರೇ ನಂಗೆ ಕಾಲ್ ಮಾಡಿದ್ರು, ಮೆಸೇಜ್ ಮಾಡಿದ್ರು, ನನ್ನ ಸಬ್ಸ್ಕ್ರೈಬರ್ ಆಗಿರಿ, ನಾನ್ ಸಬ್ಸ್ಕ್ರೈಬರ್ ಆಗಿರಿ, ಯಾರೇ ಆಗಿರಿ, ಸೊ ಜಸ್ಟ್ 300 ರುಪೀಸ್ಗೆನೆ ನಿಮ್ಗೆ ರೀಡಿಂಗ್ ಸಿಗ್ತಾ ಇದೆ. ಈ ಮಂತ್ ಎಂಡ್ ವರೆಗೂ ಈ ಒಂದು 300 ರುಪೀಸ್ ಆಫರ್ ಇರುತ್ತೆ, ಇದನ್ನ ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ಯಾರಿಗಪ್ಪ ರೆಸೊನೇಟ್ ಆಗುತ್ತೆ ಅಂದ್ರೆ ಪ್ರತಿಯೊಬ್ಬರಿಗೂ ಕೂಡ ರೆಸೊನೇಟ್ ಆಗುತ್ತೆ. ಸೊ ತಮ್ನೇಲ್ ನೋಡಿದ್ರೆ ಅರ್ಥ ಆಗಿರುತ್ತೆ ಯಾವ ಒಂದು ಕಾನ್ಸೆಪ್ಟ್ ಮೇಲೆ ಈ ಒಂದು ವಿಡಿಯೋ ಇದೆ ಅಂತ. ಸೊ ತುಂಬಾ ಜನ ರಿಕ್ವೆಸ್ಟ್ ಮಾಡುವಂತ ಏಕೈಕ ಒಂದು ವಿಡಿಯೋ ಇದೆ ಅಂತ ಅಂದ್ರೆ that is love note. So ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ, ಥಿಂಕ್ ಮಾಡ್ತಾರೆ ಅನ್ನೋದನ್ನ ಚಿಟ್ಸ್ ಮೂಲಕ ಇಲ್ಲಿ ತಿಳಿಸ್ಕೊಡ್ತೀನಿ. ಸೊ ನಿಮ್ಮ ಪಾರ್ಟ್ನರ್ನ ನೀವು ನೆನ್ಪು ಮಾಡ್ಕೊಂಡು ಈ ಒಂದು ವಿಡಿಯೋನ ನೋಡ್ಕೊಳ್ಳಿ. ನಿಮ್ಮ ಪಾರ್ಟ್ನರ್ ನಿಮ್ ಬಗ್ಗೆ ಏನ್ ಯೋಚನೆ ಮಾಡ್ತಾ ಇದ್ದಾರೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಅದ್ರ ಜೊತೆಗೆ Angel guidance, ನಿಮ್ಮ ಪ್ರೀತಿಗೋಸ್ಕರ ಏನೆಲ್ಲ ಗೈಡೆನ್ಸ್ ಕೊಡ್ತಾರೆ ಅನ್ನೋದನ್ನು ಕೂಡ ಇರುತ್ತೆ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ. ಸೊ Love notes ನ ನಾನು ಆಲ್ರೆಡಿ ಕನ್ಸಿಡರ್ ಮಾಡಿದೀನಿ. ಓಕೆ, ಇವಾಗ ನಿಮ್ಮ ಪಾರ್ಟ್ನರ್ ನಿಮ್ಗೆ ಮತ್ತೆ ನಿಮ್ಮ ಕನೆಕ್ಷನ್ಗೆ, ನಿಮ್ಮ ಸಂಬಂಧಕ್ಕೆ ಏನ್ ಗೈಡೆನ್ಸ್ ನ ಕೊಡಬೇಕು ಅಂತ ಅನ್ಕೊಂಡಿದ್ದಾರೆ ಏಂಜಲ್ಸ್ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. Let's begin. Angels, please get me a message, one more for my customer. Okay, thank you. Okay, two guidance ಸಿಕ್ಕಿದೆ. ಸೊ ಫಸ್ಟು Love notes ನ ಓಪನ್ ಮಾಡಿ, then we can shift to angel guidance. Okay guys, ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾ ಇದ್ದಾರೆ ಅನ್ನೋದನ್ನ ಇಲ್ಲಿ ಚಿಟ್ಸ್ ಮೂಲಕ ತಿಳ್ಕೊಳ್ಳೋಣ. ಸೊ ಫಸ್ಟ್ ಮೆಸೇಜ್ ನಿಮ್ಮ ಪಾರ್ಟ್ನರ್ ಕಡೆಯಿಂದ I am stalking you ಅಂತ ಬರ್ತಾ ಇದೆ. So I am stalking you ಅಂತ ಅಂದ್ರೆ ಈ ಒಂದು ವ್ಯಕ್ತಿ, ನೀವ್ ಯಾರ ಬಗ್ಗೆ ಯೋಚನೆ ಮಾಡಿ ಒಂದು ವಿಡಿಯೋನ ನೋಡ್ತಾ ಇದ್ರ, ಆ ಒಂದು ವ್ಯಕ್ತಿ ನಿಮ್ಮ ಒಂದು ಮೂವ್ಮೆಂಟ್ಸ್ ನ, ನಿಮ್ಮ ಲೈಫಲ್ಲಿ ನೀವೇನ್ ಮಾಡ್ತಾ ಇದ್ದೀರಾ, ನೀವ್ ಎಲ್ಲಿ ಹೋಗ್ತೀರಾ, ಎಲ್ಲಿ ಬರ್ತೀರಾ, ಯಾರ ಜೊತೆಗೆ ಮಾತಾಡ್ತೀರಾ, ಯಾರ ಜೊತೆಗೆ ಮಾತಾಡೋದಿಲ್ಲ ಅನ್ನೋದನ್ನ ಸೀಕ್ರೆಟ್ ಆಗಿ ವಾಚ್ ಮಾಡಿ ನಿಮ್ಮ ಬಗ್ಗೆ ಅಪ್ಡೇಟ್ಸ್ ನ ಕಲೆಕ್ಟ್ ಮಾಡ್ಕೊಳ್ತಾ ಇದ್ದಾರೆ. ಸೊ ಅದನ್ನ ನಾವು ಸ್ಟಾಕಿಂಗ್ ಅಂತ ಕರಿತೀವಿ. ಸೊ ನಿಮ್ಮ ಪಾರ್ಟ್ನರ್ ನೀವೇನ್ ಮಾಡ್ತಾ ಇದ್ರ, ಎಲ್ಲಿಗೆ ಹೋಗ್ತೀರಾ, ಎಲ್ಲಿಗೆ ಬರ್ತೀರಾ, ಯಾರ ಜೊತೆಗೆ ಮಾತಾಡ್ತೀರಾ, ನಿಮ್ಮ ಫ್ರೆಂಡ್ಸ್ ಯಾರ್ಯಾರು, ಎಲ್ಲಾ ಒಂದು ಇನ್ಫಾರ್ಮೇಶನ್ ನ ಸೀಕ್ರೆಟ್ ಆಗಿ ಒಂದ್ ವ್ಯಕ್ತಿ ದೂರದಲ್ಲಿ ನಿಂತು ಕೂತ್ಕೊಂಡು ನಿಮ್ಮ ಬಗ್ಗೆ ಕಲೆಕ್ಟ್ ಮಾಡ್ಕೊಳ್ತಿದ್ದಾರೆ, ನಿಮ್ಮನ್ನ ವಾಚ್ ಮಾಡ್ತಿದ್ದಾರೆ ಸೀಕ್ರೆಟ್ ಆಗಿ. ಸೊ ಇದು ಇಲ್ಲಿ ಬರ್ತಾ ಇದೆ. ಸೊ ನಿಮ್ಮ ಪಾರ್ಟ್ನರ್ ನಿಮ್ಮನ್ನ ತುಂಬಾ ಇಷ್ಟಪಡ್ತಾರೆ ಅಂಡ್ ನಿಮ್ಮ ಬಗ್ಗೆ ತುಂಬಾನೇ ಇಂಟ್ರೆಸ್ಟ್ ಇದೆ. ನಿಮ್ಮ ಲೈಫ್ ಅಲ್ಲಿ ಏನ್ ಮಾಡ್ಕೋತಾ ಇದ್ರ, ಏನ್ ಮಾಡ್ತಾ ಇಲ್ಲ, ಎಲ್ಲಾದ್ರ ಅಪ್ಡೇಟ್ಸ್ ಕೂಡ ನಿಮ್ಮ ವ್ಯಕ್ತಿಗೆ ತಿಳ್ಕೊಬೇಕು ಅಂತ ಕುತೂಹಲ ತುಂಬಾನೇ ಇದೆ. ಸೊ ಹಾಗಾಗಿ ಒಂದ್ ವ್ಯಕ್ತಿ ನಿಮ್ಮನ್ನ ಸೀಕ್ರೆಟ್ ಆಗಿ ವಾಚ್ ಮಾಡ್ತಿದ್ದಾರೆ ಅಂತ ಇಲ್ಲಿ ಕಾರ್ಡ್ ಮುಖಾಂತರ ಬರ್ತಾ ಇದೆ. Okay, so second message, my heart only connects to you ಅಂತ ಬರ್ತಾ ಇದೆ. ಅವರ ಹೃದಯ ನಿಮಗೋಸ್ಕರ ಕನೆಕ್ಟ್ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಈ ಒಂದು ವ್ಯಕ್ತಿ ಡೀಪ್ ಡೌನ್ ನಿಮ್ಮನ್ನ ತುಂಬಾನೇ ಹಚ್ಕೊಂಡಿದ್ದಾರೆ, ನಿಮ್ಮನ್ನ ತುಂಬಾನೇ ಪ್ರೀತಿಸ್ತಾರೆ, ಕೇರ್ ಮಾಡ್ತಾರೆ, ಅಟೆನ್ಷನ್ ಕೊಡ್ತಾರೆ. ಅವ್ರ ಲೈಫಲ್ಲಿ ಅವ್ರು ಯಾರಿಗಾದ್ರೂ ಇಷ್ಟೊಂದೆಲ್ಲ ಅವರು ಅಟೆನ್ಷನ್ ಕೊಡ್ತಾ ಇದ್ದಾರೆ, ಪ್ರೀತಿಸ್ತಾ ಇದ್ದಾರೆ, ಕೇರ್ ಮಾಡ್ತಿದ್ದಾರೆ ಅಂತ ಅಂದ್ರೆ ಅದು ನಿಮಗ್ ಮಾತ್ರ. ಅದನ್ನ ಇಲ್ಲಿ ಹೇಳ್ತಿದ್ದಾರೆ, ನನ್ನ ಹೃದಯ ನಿನಗೋಸ್ಕರ ಮಾತ್ರ ಕನೆಕ್ಟ್ ಆಗತ್ತೆ, ಬಿಟ್ರೆ ಬೇರೆ ಯಾರಿಗೂ ಕೂಡ ಕನೆಕ್ಟ್ ಆಗಲ್ಲ. ಅಂದ್ರೆ ಒಂದ್ ವ್ಯಕ್ತಿ ಜೀವನದಲ್ಲಿ ತುಂಬಾ ಜನಗಳ ಮಧ್ಯೆ ಅವ್ರು ಕೆಲಸ ಮಾಡಿದ್ದಾರೆ ಅಥವಾ ತುಂಬಾ ಜನಗಳ ಜೊತೆಗೆ ಇವ್ರು ಇದ್ದಾರೆ. ಸೊ ಯಾರಿಗೂ ಕೂಡ ಹೃದಯ ಮಿಡಿಯೋದೇ ಇಲ್ಲ ಈ ಒಂದ್ ವ್ಯಕ್ತಿಗೆ. ಬಟ್ ನೀವು ಅಂತ ಬಂದಾಗ, ನಿಮ್ಮ ಪ್ರೀತಿ ಅಂತ ಬಂದಾಗ ತುಂಬಾನೇ ಆ ಒಂದು ಪ್ರೀತಿಗೆ ಡೆಫಿನೆಟ್ಲಿ ಲೈಕ್ ಏನೋ ಸಪೋರ್ಟ್ ಮಾಡತ್ತೆ ಅವರ ಹೃದಯ ನಿಮ್ಮ ಒಂದು ಪ್ರೀತಿಗೆ. ಸೊ ಅದಕ್ಕೆ ಇಲ್ಲಿ ಹೇಳ್ತಿದ್ದಾರೆ, ನನ್ನ ಹೃದಯ ನನ್ನ ಮನಸ್ಸು ನಿನಗೋಸ್ಕರ ಮಾತ್ರ ಕನೆಕ್ಟ್ ಆಗುತ್ತೆ, ಬೇರೆ ಯಾರಿಗೂ ಕನೆಕ್ಟ್ ಆಗಲ್ಲ ಅಂತ ಇಲ್ಲಿ ಕಾರ್ಡ್ಸ್ ಹೇಳ್ತಾ ಇದ್ದಾರೆ. ನಿಮ್ ಪಾರ್ಟ್ನರ್ ಹೇಳ್ತಿದ್ದಾರೆ ಥ್ರೂ this video, ನಿಮ್ ಪಾರ್ಟ್ನರ್ ಟೆಲಿಪತಿಕಲಿ ಕಮ್ಯುನಿಕೇಟ್ ಮಾಡ್ತಿದ್ದಾರೆ. Okay, so next, okay, my soul mends when I see you ಅಂತ ಬರ್ತಾ ಇದೆ. ಅವರ ಲೈಫ್ ಅಲ್ಲಿ ಲೈಕ್ ಏನೋ ನಿಮ್ಮ ಜೊತೆಗೆ ಎಷ್ಟೇ ಅವರು ಜಗಳ ಆಡ್ಲಿ, ಮನಸ್ತಾಪ ಆಗಿರ್ಲಿ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗಿರ್ಲಿ, ನಿಮ್ಮನ್ನ ಅವ್ರು ನೋಡಿದ ತಕ್ಷಣ ಡೆಫಿನೆಟ್ಲಿ ಅವರ ಹೃದಯ ತುಂಬಾನೇ ಮೆಲ್ಟ್ ಆಗತ್ತೆ, ಅವರ ಮನ್ಸು ತುಂಬಾನೇ ಕರ್ಗೋಗ್ಬಿಡುತ್ತೆ. ಅಂದ್ರೆ ಜಗಳ ಆಡ್ಬೇಕು ಅಂತ ಬರ್ತಾರೆ ನಿಮ್ಮ ಹತ್ರ ಏನಾದ್ರೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗಿದ್ರೆ, ಬಟ್ ಆ ಒಂದ್ ವ್ಯಕ್ತಿ ನಿಮ್ಮನ್ನ ನೋಡಿದ ತಕ್ಷಣ ಅವ್ರಿಗೆ ಫೀಲ್ ಆಗುತ್ತೆ, ಓಕೆ ಇವತ್ತು ಜಗಳ ಮಾಡೋದ್ ಬೇಡ, ನನ್ನ ಪಾರ್ಟ್ನರ್ ಚೆನ್ನಾಗೇ ನನ್ ಜೊತೆಗಿದ್ದಾರೆ. ಅಂದ್ರೆ ನಿಮ್ಮ ಮುಖ ನೋಡಿದ ತಕ್ಷಣ ಅವ್ರಿಗೆ ಫೀಲ್ ಆಗತ್ತೆ, ಓಕೆ ಜಗಳ ಏನಕ್ ಮಾಡ್ಲಿ ಒಂದ್ ವ್ಯಕ್ತಿನ ನೋಡಿದ್ಮೇಲೆ. ಅವರ ಹೃದಯ ಅವ್ರ ಮನ್ಸು ಕರಗೋಗುತ್ತೆ ನಿಮ್ಮನ್ನ ನೋಡದ್ಮೇಲೆ. ಯಾಕೆ ಅಂತಂದ್ರೆ ನೀವ್ ಯಾವಾಗ್ಲೂ ಕೂಡ ಖುಷಿಯಾಗಿರ್ತೀರಾ, ಪಾಸಿಟಿವ್ ಆಗಿರ್ತೀರಾ, ಯಾವಾಗ್ಲೂ ಕೂಡ ನೀನು ಮೊನ್ನೆ ಏನ್ ಹೇಳ್ದೆ, ಇವತ್ತೇನ್ ಹೇಳ್ದೆ ಅದನ್ನ ಇಟ್ಕೊಂಡು ನೀವು ಜಗಳ ಮಾಡಲ್ಲ. So you are just moving forward person. ಇದು ನಿಮ್ಮ ಪಾರ್ಟ್ನರ್ಗೆ ನಿಮ್ಮ ಬಿಹೇವಿಯರ್ ಅಲ್ಲಿ ಇಷ್ಟ ಆಗತ್ತೆ. ಸೊ ಅದನ್ನ ಇಲ್ಲಿ ಹೇಳ್ತಿದ್ದಾರೆ. Okay, so next, Beautiful message actually. Okay, "You are my never ending thought" ಅಂತ ಬರ್ತಾ ಇದೆ. "You are my never ending thought" ಅಂತ ಅಂದ್ರೆ ಅವ್ರು ಯಾವಾಗ್ಲೂ ಕೂಡ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ, ಥಿಂಕ್ ಮಾಡ್ತಾರೆ. ನೀವೇನ್ ಮಾಡ್ತಾ ಇದ್ರ, ನನ್ನ ಮಿಸ್ ಮಾಡ್ಕೋತಾ ಇದ್ರ, ಈ ತರದೆಲ್ಲಾ ಒಂದು ಯೋಚನೆಗಳು ನಿಮ್ಮ ಪಾರ್ಟ್ನರ್ಗೆ ಪ್ರತಿ ದಿನ ಬರ್ತಾನೆ ಇರತ್ತೆ. ಅದನ್ನ ಇವರು ಹೇಳ್ತಿದ್ದಾರೆ, ನಿಮ್ಮ ನೆನಪುಗಳು ನನಗೆ ಎಂಡೇ ಆಗೋದಿಲ್ಲ. ಸೊ ಅಷ್ಟು ಮಟ್ಟಿಗೆ ನಿನ್ನ ನೆನಪುಗಳು ನನ್ನ ಆವರಿಸ್ಕೊಂಡಿದೆ ಅನ್ನೋದು ಇಲ್ಲಿ ಹೇಳ್ತಿದ್ದಾರೆ. ನಿಮ್ಮ ನೆನಪುಗಳು ಈ ಒಂದು ವ್ಯಕ್ತಿಯ ಮನಸ್ಸಲ್ಲಿ ಹೋಗೋದೇ ಇಲ್ಲ, ಯಾವಾಗ್ಲೂ ಕೂಡ ಅದು ಕ್ಯಾಪ್ಚರ್ ಆಗ್ತಾನೆ ಇರುತ್ತೆ. That is what your person is telling you. Okay, beautiful. <laughs> Okay, next, "I am sorry I am not there today" ಅಂತ ಬರ್ತಾ ಇದೆ. ಸೊ ನಿಮ್ಮ ಪಾರ್ಟ್ನರ್ ನಿಮ್ಗೆ ಸಾರಿ ಕೇಳ್ತಿದ್ದಾರೆ. ಇವತ್ತು ನಿನ್ನ ಜೊತೆಗೆ ನಾನಿಲ್ಲ, ನಿನ್ನ ಲೈಫಲ್ಲಿ ನಾನು ನಿನ್ನ ಜೊತೆಗೆ ಇಲ್ಲ, I am really sorry ಅಂತ ಬರ್ತಾ ಇದೆ. ಅಂದ್ರೆ ಯಾರೆಲ್ಲ ಬ್ರೇಕಪ್ ಅಲ್ಲಿ ಇದ್ದೀರಾ, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದೀರಾ, ನಿಮ್ಮ ಪಾರ್ಟ್ನರ್ ನಿಮ್ಮನ್ನ ತುಂಬಾ ಮಿಸ್ ಮಾಡ್ಕೋತಾ ಇದಾರೆ. ಇವತ್ತು ನನ್ನ ಪಾರ್ಟ್ನರ್ ಜೊತೆಗೆ ನಾನು ಇರ್ಬೇಕಾಗಿತ್ತು, ನಾನು ಅವರ ಲೈಫ್ ಅಲ್ಲಿ ಇರೋದನ್ನ ಮಿಸ್ ಮಾಡ್ಕೋತಾ ಇದ್ದೀನಿ, I am really missing you ಅಂತ ಹೇಳ್ತಿದ್ದಾರೆ. ಸೊ ಈ ಒಂದು ವ್ಯಕ್ತಿ ಸಾರಿ ಫೀಲ್ ಮಾಡ್ತಿದ್ದಾರೆ, ಅಪಾಲಜಿ ಫೀಲ್ ಮಾಡ್ತಿದ್ದಾರೆ. Because ನಿಮ್ಮ ಜೊತೆಗಿದ್ದಾಗ ನಿಮ್ಮ ವ್ಯಾಲ್ಯೂ ಗೊತ್ತಾಗಿರ್ಲಿಲ್ಲ, ಬಟ್ ಇವಾಗ ನಿಮ್ಮ ಜೊತೆಗೆ ಇಲ್ಲದೆ ಇರೋದನ್ನ ನೋಡಿ ತುಂಬಾನೇ ಅಸಹಾಯಕತೆವಾಗಿದ್ದಾರೆ, ಅಂದ್ರೆ ಲೈಕ್ ನೋ ಬೇಜಾರಲ್ಲಿದ್ದಾರೆ. ಸೊ ಹಾಗಾಗಿ ಒಂದು ವ್ಯಕ್ತಿ ಹೇಳ್ತಿದ್ದಾರೆ, "I am really sorry, ಇವತ್ತು ನಾನು ನಿನ್ನ ಜೊತೆಗೆ ಇರಕ್ ಆಗ್ತಾ ಇಲ್ಲ, I am really sorry" ಅಂತ ನಿಮ್ ಪಾರ್ಟ್ನರ್ ಹೇಳ್ತಿದ್ದಾರೆ. Okay, so next, "I need some space" ಅಂತ ಬರ್ತಾ ಇದೆ. ಈ ಒಂದು ಕನೆಕ್ಷನ್ ಅಲ್ಲಿ ನಿಮ್ಮ ಪಾರ್ಟ್ನರ್ಗೆ ತುಂಬಾನೇ ಸ್ಪೇಸ್ ಬೇಕು ಅಂತ ಬರ್ತಾ ಇದೆ. ಅಂದ್ರೆ ನೀವು ತುಂಬಾ ವಿಚಾರಗಳಲ್ಲಿ ಈ ಒಂದು ವ್ಯಕ್ತಿ ಹತ್ರ ನೀವು ತುಂಬಾನೇ ಟೈಮ್ ಕೊಡ್ತಾ ಇದ್ದೀರಾ, ಬಟ್ ಈ ಒಂದು ವ್ಯಕ್ತಿಗೆ ನೀವು ಪ್ರೈವಸಿ ಅಂತ ಕೊಡ್ತಾ ಇಲ್ಲ. ಅಂದ್ರೆ ಈ ಒಂದು ವ್ಯಕ್ತಿ ಜೊತೆಗೆ ಯಾವಾಗ್ಲೂ ನನ್ನ ಜೊತೆಗೆ ಮೆಸೇಜ್ ಮಾಡು, ನನ್ನ ಜೊತೆಗೆ ಮಾತಾಡು, ನನ್ನ ಮೀಟ್ ಮಾಡು, ಯಾವಾಗ್ಲೂ ಕೂಡ ನೀವು ಇದೇ ರೀತಿಯಿಂದಾನೇ ನೀವು ಅವ್ರ ಜೊತೆಗೆ ಯಾವಾಗ್ಲೂ ಕನೆಕ್ಟೆಡ್ ಆಗಿರ್ತೀರಾ. ಬಟ್ ಈ ಒಂದು ವ್ಯಕ್ತಿಗೆ ನಿಮ್ಮ ಜೊತೆ ಕನೆಕ್ಟ್ ಆಗೋದು ಇಷ್ಟ, ಬಟ್ ಈ ಒಂದು ವ್ಯಕ್ತಿಗೆ ಯಾವ ತರ ಫೀಲ್ ಆಗ್ತಾ ಇದೆ ಅಂತ ಅಂದ್ರೆ, ನನ್ನ ವ್ಯಕ್ತಿ ನನಗೆ ಸ್ವಲ್ಪ ಸ್ಪೇಸ್ ಕೊಡ್ಬೇಕು, ನನ್ಗೆ ಅಂತ ಸ್ವಲ್ಪ ಪ್ರೈವಸಿ ಬೇಕು. ಸೊ ಪ್ರೈವಸಿ ಕೊಟ್ಟಿಲ್ಲ ಅಂತ ಅಂದ್ರೆ ಈ ಒಂದು ವ್ಯಕ್ತಿ ಲೈಕ್ ನಾನು ಮೋಸ ಮಾಡ್ತಾ ಇದೀನಿ ಅಂತ ಅನ್ಕೋತಾರೆ. ಪ್ರೈವಸಿ ಸಿಕ್ಕಿಲ್ಲ ಅಂತ ಅಂದ್ರೆ ನನ್ನ ಮೈಂಡ್ ರಿಕವರಿ ಆಗೋದಿಲ್ಲ. ಅದಕ್ಕಾಗಿ ಈ ಒಂದು ವ್ಯಕ್ತಿಗೆ ಸ್ಪೇಸ್ ಬೇಕು ಅಂತ ಬರ್ತಾ ಇದೆ. ಸೊ ನೀವು ಆ ಒಂದು ವ್ಯಕ್ತಿಗೆ ಸ್ಪೇಸ್ ಕೊಡ್ಬೇಕು. This is what they are praying to you. Okay, so ಅವ್ರಿಗೆ ಸ್ವಲ್ಪ ಸ್ಪೇಸ್ ಕೊಡಿ. ಅವ್ರಿಗೂ ಕೂಡ ಯೋಚನೆಗಳು ಬರುತ್ತೆ, ನಿಮ್ಮ ಜೊತೆಗೆ ಚೆನ್ನಾಗಿರ್ಬೇಕು, ಖುಷಿಯಾಗಿರ್ಬೇಕು ಅಂತ. ಬಟ್ ಅವ್ರಿಗೆ ನೀವು ಪ್ರೈವಸಿನೇ ಕೊಟ್ಟಿಲ್ಲ ಅಂತ ಬಂದಾಗ ಅವ್ರ ಲೈಫಲ್ಲಿ ಏನ್ ಸಿಚುಯೇಷನ್ ಫೇಸ್ ಮಾಡ್ತಾರೆ, ಅದೆಲ್ಲದಕ್ಕೂ ಸೊಲ್ಯೂಷನ್ ಹುಡ್ಕೋದಕ್ಕೆ ಅವ್ರ ಮೈಂಡ್ ರಿಕವರಿ ಆಗೋದಿಲ್ಲ. ಸೊ ಅದಕ್ಕೆ ಎಲ್ಲಾ ಒಂದು ರಿಲೇಶನ್ಶಿಪ್ ಅಲ್ಲೂ ಪ್ರೈವಸಿ ತುಂಬಾ ಇಂಪಾರ್ಟೆಂಟ್. ಓಕೆ, ಇದು ನೆನಪಲ್ಲಿ ಇಟ್ಕೊಳ್ಳಿ.
I pray for your love every time. So ನಿನ್ನ ಪ್ರೀತಿಗೆ ನಾನು ಯಾವಾಗ್ಲೂ ಕೂಡ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತಾ ಇರ್ತೀನಿ. ಸೊ ನಿನ್ನ ಪ್ರೀತಿ ನನ್ನ ಲೈಫಲ್ಲಿ ತುಂಬಾ ಮುಖ್ಯ ಅಂತ ಹೇಳ್ತಿದ್ದಾರೆ. ಅಂದ್ರೆ ಅವರ ಲೈಫಲ್ಲಿ ಯಾರು ಇರ್ಲಿ ಬಿಡ್ಲಿ, ನೀವು ಅವರ ಲೈಫಲ್ಲಿ ಇದ್ರೆ ಅವ್ರಿಗೆ ಅಷ್ಟೇ ಸಾಕು, ತುಂಬಾ ಖುಷಿಯಾಗಿರ್ತಾರೆ, ಅವರ ಜೀವನಕ್ಕೆ ಇನ್ನೇನು ಬೇಡ. ಸೊ ನಿಮ್ಮ ಪ್ರೀತಿ ಸಿಗ್ಲಿ, ನಿಮ್ಮ ಪ್ರೀತಿ ನನ್ನ ಜೀವನ ಜೊತೆಗೆ ಇದೇ ರೀತಿ ಸದಾಕಾಲ ಇರ್ಲಿ ಅಂತ ಹೇಳಿ ನಾನು ಯಾವಾಗ್ಲೂ ಕೂಡ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತಿರ್ತೀನಿ ಅಂತ ನಿಮ್ಮ ಪಾರ್ಟ್ನರ್ ಹೇಳ್ತಿದ್ದಾರೆ. I pray for your love every time ಅಂತ ಇಲ್ಲಿ ಬರ್ತಾ ಇದೆ. Okay, so next, moments with you, that's when I wish I could stop time ಅಂತ ಬರ್ತಾ ಇದೆ. ಸೊ I think ನಿಮ್ಮ ಜೊತೆಗೆ ಟೈಮ್ ಏನ್ ಸ್ಪೆಂಡ್ ಮಾಡ್ತಾರೆ ಒಂದ್ ವ್ಯಕ್ತಿ, ಸೊ ಟೈಮ್ ಸಾಕಾಗಲ್ಲ. ನಿಮ್ಮ ಜೊತೆಗೆ ಟೈಮ್ ಸ್ಪೆಂಡ್ ಮಾಡುವಾಗ ಅಥವಾ ನಿಮ್ಮನ್ನ ಮೀಟ್ ಮಾಡುವಾಗ ಏನಾದ್ರೂ ಒಂದ್ ವ್ಯಕ್ತಿ ಬಂದ್ರೆ ಟೈಮ್ ಹೇಗ್ ಫ್ಲೈ ಆಗತ್ತೆ, ಟೈಮ್ ಹೋಗೋದೇ ಗೊತ್ತಾಗಲ್ಲ. ಅಷ್ಟು ಮಟ್ಟಿಗೆ ನಿಮ್ಮ ಜೊತೆಗೆ ಡೀಪ್ ಡೌನ್ ಆಗಿ ನಿಮ್ಮ ಪ್ರೀತಿಗೆ ಸರೆಂಡರ್ ಆಗಿ ನಿಮ್ಮ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ತಿರ್ತಾರೆ. ಸೊ ಇನ್ನೂ ಟೈಮ್ ಸ್ಪೆಂಡ್ ಮಾಡ್ಬೇಕು ಅಂತ ಅವ್ರಿಗೆ ಅನಿಸ್ತಾ ಇದೆ. ಸೊ ನಿನ್ನ ಜೊತೆಗೆ ನಾನಿದ್ದಾಗ ನನ್ಗೆ ಏನಾದ್ರೂ ಆ ತರ ಪವರ್ ಏನಾದ್ರೂ ಯೂನಿವರ್ಸ್ ಕಡೆಯಿಂದ ಸಿಕ್ಕಿದ್ರೆ ನಾನು ಆ ಒಂದು ಸಮಯವನ್ನ ಸ್ಟಾಪ್ ಮಾಡ್ಬೇಕು ಅಂತ ಅನ್ಕೊಂಡಿದೀನಿ. ಯಾಕೆಂತ ಅಂದ್ರೆ ನೀನು ನನ್ನ ಜೊತೆಗೆ ನಾನು ಟೈಮ್ ಸ್ಪೆಂಡ್ ಮಾಡೋದೇ ನನ್ಗೆ ಒಂದು ಹಾಬಿ. ಸೊ ನಿನ್ನ ಜೊತೆಗೆ ಮೀಟ್ ಮಾಡಿದ್ರೆ ಅಥವಾ ನಿನ್ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಿದ್ರೆ ಟೈಮ್ ಹೇಗೆ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಸೊ ಹಾಗಾಗಿ ನನಗೆ ಆ ಒಂದು ಪವರ್ ಇದ್ರೆ ಟೈಮ್ ನ ನಿಲ್ಲಿಸ್ತೀನಿ ಅಂತ ಇಲ್ಲಿ ನಿಮ್ಮ ಪಾರ್ಟ್ನರ್ ಹೇಳ್ತಿದ್ದಾರೆ. Okay, so next, okay, at the moment we met you still remains the same my dear ಅಂತ ಬರ್ತಾ ಇದೆ. ಸೊ I think ಈ ಒಂದು ವ್ಯಕ್ತಿ ನಿಮ್ಮನ್ನ ಮೊದಲನೇ ಸಲ ಭೇಟಿ ಮಾಡಿದಾಗ ನೀವು ಅವರ ಲೈಫಲ್ಲಿ ಹೇಗಿದ್ರೋ ಅದೇ ರೀತಿ ನೀವು ಈಗಲೂ ಕೂಡ ಇದ್ದೀರಾ. ಅವರ ಜೀವನದಲ್ಲಿ ಯಾವುದೇ ರೀತಿ ಬದಲಾವಣೆಗಳು ನಿಮ್ಮಲ್ಲಿ ಅವರು ಕಂಡು ಬಂದಿಲ್ಲ. ಸೊ ಫಸ್ಟ್ ಡೇ ಇಂದ ನಿಮ್ಮನ್ನ ಮೀಟ್ ಮಾಡಿದಾಗ ಈ ಒಂದು ಎಂಡಿಂಗ್ ಟೈಮ್ ಅಲ್ಲೂ ಕೂಡ ನೀವು ಅವರ ಲೈಫಲ್ಲಿ ತುಂಬಾನೇ ಪ್ರೀತಿಯಿಂದ ಗೌರವದಿಂದ ನಿಮ್ಮ ಪಾರ್ಟ್ನರ್ನ ಅವತ್ತಿಂದ ಹೇಗ್ ನೋಡ್ಕೋತಾ ಇದ್ರು ಈಗಲೂ ಕೂಡ ನೀವು ಅದೇ ರೀತಿನೇ ಕಂಟಿನ್ಯೂ ಆಗ್ತಾ ಇದ್ದೀರಾ. ಸೊ ನಿಮ್ಮಲ್ಲಿ ಯಾವುದೇ ರೀತಿಯ ಒಂದು ಬದಲಾವಣೆಗಳು, ಸೊ ಆಟಿಟ್ಯೂಡ್ ಆಗಿರ್ಲಿ, ಡಾಮಿನೇಷನ್ ಆಗಿರ್ಲಿ, ಯಾವುದೇ ರೀತಿ ಒಂದು ವ್ಯತ್ಯಾಸ ಕಂಡು ಬಂದಿಲ್ಲ. ನನ್ನ ವ್ಯಕ್ತಿ ನೀನ್ ಹೆಂಗಿದ್ಯೋ ಮೊದಲನೇ ಸತಿ ಈಗಲೂ ಕೂಡ ಅದೇ ರೀತಿ ಇದೆಯಾ, ಅದಕ್ಕೆ ನಾನು ತುಂಬಾನೇ ಗ್ರೇಟ್ಫುಲ್ ಆಗಿದ್ದೀನಿ ಅಂತ ನಿಮ್ಮ ಪಾರ್ಟ್ನರ್ ಇಲ್ಲಿ ಹೇಳ್ತಿದ್ದಾರೆ. Okay, so last and final message, your love found my forever ಅಂತ ಬರ್ತಾ ಇದೆ. ಸೊ ನಿಮ್ಮ ಪಾರ್ಟ್ನರ್ ಹೇಳ್ತಿದ್ದಾರೆ ನಿನ್ನ ಪ್ರೀತಿ ನನಗೆ ಶಾಶ್ವತವಾಗಿ ಸಿಕ್ಕಿದೆ. ಸೊ ಅವರ ಜೀವನದಲ್ಲಿ ಅವರು ಒಂದು ಪವಿತ್ರವಾದಂತ ಆನೆಸ್ಟ್ ಆದಂತ ಒಂದು ಪ್ರೀತಿನ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರು. ಸೊ ದೇವರು ನಿಮ್ಮ ಒಂದು ಪ್ರೀತಿಯ ಮುಖಾಂತರ ಅವರ ಜೀವನದಲ್ಲಿ ಇರೋದಕ್ಕೆ ಬಿಟ್ಟಿದ್ದಾರೆ. ಸೊ ಅದಕ್ಕೆ ಇಲ್ಲಿ ಹೇಳ್ತಿದ್ದಾರೆ, ಸೊ ನನ್ನ ಜೀವನಕ್ಕೆ ಒಂದು ಫಾರ್ ಎವರ್ ಪ್ರೀತಿ ದೇವರು ನನ್ಗೆ ನಿನ್ನ ರೂಪದಲ್ಲಿ ಕೊಟ್ಟಿದ್ದಾನೆ. ಸೊ ನಾನು ಅದಕ್ಕೆ ಸಂತೋಷವಾಗಿ ಆ ಒಂದು ಪ್ರೀತಿನ ಎಂಜಾಯ್ ಮಾಡ್ತಾ ಇದ್ದೀನಿ ಅಂತ ಇಲ್ಲಿ ನಿಮ್ಮ ಪಾರ್ಟ್ನರ್ ಹೇಳ್ತಿದ್ದಾರೆ. ಓಕೆ, ಸೊ ಇವಾಗ ನೋಡೋಣ ಏಂಜಲ್ಸ್ ಏನ್ ಗೈಡೆನ್ಸ್ ನ ಕೊಟ್ಟಿದ್ದಾರೆ ಅಂತ. ಸೊ ಟೂ ಬ್ಯೂಟಿಫುಲ್ ಮೆಸೇಜ್ ಬಂದಿದೆ. ಸೊ ಫಸ್ಟ್ ಬಂದು ಮೆಡಿಟೇಷನ್ ಬ್ರಿಂಗ್ಸ್ ಆನ್ಸರ್ ಅಂತ. ಅಂದ್ರೆ ನಿಮ್ಮ ಒಂದು ಮನ್ಸ್ನಲ್ಲಿ, ಹೃದಯದಲ್ಲಿ ತುಂಬಾ ಗೊಂದಲಗಳಿದೆ, ಕನ್ಫ್ಯೂಷನ್ಗಳಿದೆ, ತುಂಬಾ ವಿಚಾರಗಳು ಮೂಡ್ತಾ ಇದೆ. ಸೊ ಡೇ ಬೈ ಡೇ ನೀವು ತುಂಬಾನೇ ಇಲ್ಯೂಷನ್ಗೆ ಹೋಗ್ತಾ ಇರ್ಬೋದು, ಕನ್ಫ್ಯೂಷನ್ ಅಲ್ಲಿ ಇರ್ಬೋದು, ಅಥವಾ ಈ ಕೆಲಸ ಆಗುತ್ತಾ ಆಗಲ್ವಾ, ಎಲ್ಲಾ ರೀತಿಯ ಒಂದು ಗೊಂದಲಗಳಲ್ಲಿ ನೀವಿದ್ದೀರಾ. ಸೊ ಆಕ್ಚುಲಿ ನಿಮ್ಮ ಎಲ್ಲಾ ಪ್ರಶ್ನೆಗಳಿಗೆ, ನಿಮ್ಮೆಲ್ಲಾ ಗೊಂದಲಗಳಿಗೆ ನಿಮ್ಮಲ್ಲೇ ಉತ್ತರಗಳಿದೆ. ಆ ಉತ್ತರ ನಿಮ್ಗೆ ಸಿಗಬೇಕು ಅಂತ ಅಂದ್ರೆ ನೀವು ಮೆಡಿಟೇಟ್ ಮಾಡ್ಬೇಕು ಅಂತ ಬರ್ತಾ ಇದೆ ಏಂಜಲ್ಸ್ ಕಡೆಯಿಂದ. I think ನೀವು ಸ್ಪಿರಿಚುವಲ್ ಪಾತ್ ಅಲ್ಲಿ ಇರ್ಬೋದು, ಅಥವಾ ನಿಮ್ ಸ್ಪಿರಿಚುವಲ್ ಪಾತ್ ಅಲ್ಲಿ ಇಲ್ಲ ಅಂದ್ರೂ ಕೂಡ ನಿಮ್ಗೆ ಪವರ್ ಇದೆ. ನಿಮ್ಮ ಪ್ರಶ್ನೆಗಳಿಗೆ ನಿಮ್ಮಲ್ಲೇ ಉತ್ತರ ಸಿಗೋಕೆ ಆ ಒಂದು ದೇವರು ನಿಮ್ಗೆ ಆ ಒಂದು ಪವರ್ನ ಕೊಟ್ಟಿದ್ದಾರೆ. ಆ ಪವರ್ನ ಯೂಸ್ ಮಾಡ್ಕೊಬೇಕು. ಹೆಂಗೆ ಅಂದ್ರೆ ಥ್ರೂ ಮೆಡಿಟೇಷನ್. ನೀವು ಮೆಡಿಟೇಷನ್ ನ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ನಿಮ್ಮೆಲ್ಲಾ ಪ್ರಶ್ನೆಗಳಿಗೆ ಉತ್ತರಗಳು ನಿಮ್ಮಲ್ಲೇ ಅಡಗಿದೆ. ಸೊ ಮೆಡಿಟೇಷನ್ ಮಾಡಿ. ಸೊ ಮೆಡಿಟೇಷನ್ ಮಾಡಿದ್ಮೇಲೆ ನಿಮ್ಮ ಎಲ್ಲಾ ಪ್ರಶ್ನೆಗಳಿಗೆ ಮೆಡಿಟೇಷನ್ ಮುಖಾಂತರನೇ ನಿಮ್ಮ ಅಂತರಾಗದಲ್ಲೇ ಉತ್ತರಗಳು ಸಿಗತ್ತೆ ಅಂತ ಏಂಜಲ್ಸ್ ಹೇಳ್ತಿದ್ದಾರೆ. ಸೊ ಮೆಡಿಟೇಷನ್ ಬ್ರಿಂಗ್ಸ್ ಆನ್ಸರ್ ಅಂತ ಇಲ್ಲಿ ಬರ್ತಾ ಇದೆ. Okay, so second, you are ready ಅಂತ ಬರ್ತಾ ಇದೆ. ಅಂದ್ರೆ ನಿಮ್ಮ ಜೀವನದಲ್ಲಿ ಎಲ್ಲಾ ಸಂತೋಷ ದಿನಗಳು ನಿಮ್ಮ ಮುಂದೆ ಮುಂದೆ ಬರುವಂತ ದಿನಗಳಲ್ಲಿ ಅಟ್ರಾಕ್ಟ್ ಆಗ್ತಾ ಇದೆ. ಒಳ್ಳೆ ದಿನಗಳು ಬರ್ತಾ ಇದೆ, ಒಳ್ಳೆ ದಿವಸಗಳು ನಿಮ್ಮ ಜೀವನದಲ್ಲಿ ಅಟ್ರಾಕ್ಟ್ ಆಗ್ತಾ ಇದೆ. Happiness, romance, abundance, success, name, fame, recognition, ನಿಮ್ಗೆ ಏನೆಲ್ಲ ಬೇಕು ನಿಮ್ಮೆಲ್ಲಾ ವಿಶಸ್ ಫುಲ್ಫಿಲ್ ಆಗೋದಕ್ಕೆ ಸೊ ಏಂಜಲ್ಸ್ ಹೇಳ್ತಿದ್ದಾರೆ, ನೀನು ರೆಡಿ ಆಗಿದ್ಯಾ ಅದನ್ನೆಲ್ಲಾನು ಕೂಡ ಸ್ವೀಕರಿಸೋದಿಕ್ಕೆ, ಅದನ್ನ ನಿಂಗೆ ಸಿಗಬೇಕು ಅಂದ್ರೆ ನೀನ್ ಪಾಸಿಟಿವ್ ಆಗಿರ್ಬೇಕು ಅಂತ ಹೇಳ್ತಿದ್ದಾರೆ. ಸೊ ಬಿ ಪಾಸಿಟಿವ್ ಅಂತ ಹೇಳ್ತಾ God bless you guys.